ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚೇತತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತಿ ವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ವಾರಗಳಲ್ಲಿ ಶನಿವಾರ ಮತ್ತು ಮಂಗಳವಾರಗಳನ್ನು ಹೊರತುಪಡಿಸಿ ಉಳಿದ 5 ವಾರಗಳು ಶುಭ ಕರ್ಮಗಳಿಗೆ ಉತ್ತಮವಾಗಿರತಕ್ಕಂಥದ್ದು ಅಂತ ಹೇಳಿದ್ದಾಗಿದೆ. ಯಾವಾಗ ವಾರದೋಷ ಇರೋದಿಲ್ಲ ಅನ್ನೋದನ್ನು ನೋಡೋಣ. ವಾರಾದೋಷಾಶ್ಚ ಯೇ ಪ್ರೋಕ್ತಾಃ ರಾತ್ರೌ ನ ಪ್ರಭವಂತಿ ತೇ ಶನಿಭೌಮಾರ್ಕವಾರೇಷು ವಿಶೇಷಾದಿತಿ ಕೇಚನ. ವಾರದೋಷಗಳು ಯಾವುದಿದ್ದರೂ ಕೂಡ ಸೂರ್ಯಾಸ್ತವಾದ ನಂತರದಲ್ಲಿ ವಾರದೋಷಗಳು ಇರೋದಿಲ್ಲ. ಅಂದರೆ ಪಾಪವಾರಗಳಾದರೂ ಕೂಡ ವಿಶೇಷತಃ ರಾತ್ರಿಯಲ್ಲಿ ದೋಷಗಳಿಲ್ಲ ಅಂತ ಅರ್ಥ. ಪಾಪಯುತಃ ಚಂದ್ರಸುತಶ್ಚ ಪಾಪಃ ಅಂತ ಜಾತಕಶಾಸ್ತ್ರದಲ್ಲಿದ್ದರೂ ಕೂಡ ಪಾಪಯುತನಾಗಿರತಕ್ಕಂತಹ ಬುಧನು ಚಂದ್ರಸುತ ಅಂದರೆ ಬುಧ, ಅವನು ಪಾಪಾದಿ ಗ್ರಹಗಳಿಂದ ಯುಕ್ತನಾಗಿದ್ದರೂ ಕೂಡ, ಕೆಟ್ಟ ಗ್ರಹಗಳಿಂದ ಯುಕ್ತನಾಗಿದ್ದರೂ ಕೂಡ, ಯುಕ್ತನಾಗಿದ್ದಲ್ಲಿ ಅವನು ಅಶುಭ ಅಂತ ಜಾತಕಶಾಸ್ತ್ರದಲ್ಲಿದ್ದರೂ ಕೂಡ ಮುಹೂರ್ತದಲ್ಲಿ ಮಾತ್ರ ಬುಧನು ಶುಭನಾಗಿರ್ತಾನೆ. ಹಾಗಾಗಿ ಬುಧವಾರ ಸರ್ವತ್ರ ಗ್ರಾಹ್ಯ. ವಾರದೋಷಗಳು ರಾತ್ರಿ ಕಾಲದಲ್ಲಿ ಇರೋದಿಲ್ಲ. ಹಾಗಾಗಿ ಶನಿವಾರ ಮತ್ತು ಮಂಗಳವಾರಗಳು ಕೂಡ ರಾತ್ರಿ ಕಾಲದಲ್ಲಿ ಶುಭ ಅಂತ ಅರ್ಥ. ಯಾವುದೇ ವಾರಗಳಲ್ಲಿ ದೋಷಗಳಿದ್ದರೂ ಕೂಡ ಅವು ಸೂರ್ಯಾಸ್ತಮಾನವಾದ ನಂತರ ಆ ದೋಷಗಳು ಇರೋದಿಲ್ಲ. ಹಾಗೆಯೇ ಎಲ್ಲ ವಾರಗಳು ಕೂಡ ರಾತ್ರಿಯ ಸಮಯದಲ್ಲಿ, ರಾತ್ರಿಯ ಮುಹೂರ್ತಗಳಲ್ಲಿ ಉತ್ತಮವಾಗಿರತಕ್ಕಂಥದ್ದು ಅಂತ ಅರ್ಥ. ನಮಸ್ಕಾರ.